ನಟಿ ಹರ್ಷಿಕಾ ಪೂಣಚ್ಚ ದಂಪತಿ ಮೇಲೆ ಹಲ್ಲೆ ಪ್ರಕರಣ ಏನಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ದರ್ಪ ತೋರಿದಂತಹ ಇಬ್ಬರು ಅಪರಿಚಿತ ವ್ಯಕ್ತಿಗಳ ಮೇಲೆ FIR ಅನ್ನ ದಾಖಲಿಸಲಾಗಿದೆ. ಪುಲಕೇಶಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. IPC section 143, 341, 323, 393, 427 ಹಾಗೆ 504 ಅಡಿಯಲ್ಲಿ FIR ಅನ್ನ ದಾಖಲಿಸಲಾಗಿದೆ. ಕಾರನ್ನ ತೆಗೆಯುವ ವಿಚಾರಕ್ಕೆ ಗಲಾಟೆ ನಡೆದಿರುವುದಾಗಿ FIR ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಏಪ್ರಿಲ್ 2ನೇ ತಾರೀಕು ಹೋಟೆಲ್ ಬಳಿ ನಡೆದಂತಹ ಗಲಾಟೆಯ ಅಸಲಿ ಕತೆ ಏನು ಹಾಗಿದ್ರೆ, ನಿಮ್ ಕಾರು ದೊಡ್ಡದಾಗಿದೆ, ಏಕಾಏಕಿ ಕಾರನ್ನ ತೆಗೆದ್ರೆ ನಮ್ಗೆ ಟಚ್ ಆಗತ್ತೆ ಅಂತ ಹೇಳಿ ಕಿರಿಕನ್ನ ಮಾಡಿದ್ದಾರೆ ಅಪರಿಚಿತ ವ್ಯಕ್ತಿಗಳು. ಅದಕ್ಕಾಯ್ತು ದಾರಿ ಬಿಡಿ, ನಾನು ಹೋಗಬೇಕು ಅಂತ ಹೇಳಿ ಭುವನ್ ಹೇಳ್ತಾರೆ. ಈ ವೇಳೆ ಭುವನ್ ಪೊನ್ನಪ್ಪ ಕಾರಿನ ಕಿಟಕಿಯನ್ನ ತೆಗೆದು ಹಲ್ಲೆ ಮಾಡೋದಕ್ಕೆ ಯತ್ನಿಸ್ತಾರೆ. ಈ ಲೋಕಲ್ ಕನ್ನಡದವರಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ನಿಂದಿಸಿದ್ದಾರೆ ಎನ್ನುವಂತಹ ಆರೋಪವನ್ನ ಕೂಡ ಹರ್ಷಿಕಾ ಪೂಣಚ್ಚ ದಂಪತಿ ಮಾಡಿರುವಂತದ್ದು. ನಂತರ ಭುವನ್ ಕುತ್ತಿಗೆಯಲ್ಲಿದ್ದಂತಹ ಚೈನನ್ನ ಕಿತ್ಕೊಳ್ಳೋದಕ್ಕೆ ಯತ್ನಿಸ್ತಾರೆ. ವಿಡಿಯೋ ಮಾಡೋದಕ್ಕೆ ಹರ್ಷಿಕಾ ಯತ್ನಿಸಿದಾಗ ಅದನ್ನ ಕೂಡ ಕಿತ್ಕೊಳ್ಳೋದಕ್ಕೆ ಅಂತ ಹೇಳಿ ಓರ್ವ ಆಸಾಮಿ ಯತ್ನಿಸ್ತಾನೆ. ಈ ವೇಳೆ ಜಮಾಯಿಸ್ತಾರೆ ಸುಮಾರು 20ರಿಂದ 30 ಜನರ ಗುಂಪು. ಉರ್ದು ಭಾಷೆಯಲ್ಲಿ ಭುವನ್ ರವರನ್ನ ನಿಂದಿಸ್ತಾರೆ. ನಟಿ ಹರ್ಷಿಕಾರನ್ನ ನೋಡಿ ಕನ್ನಡದವರು ಇಷ್ಟು ಬೆಳ್ಳಗಿರೋದಿಲ್ಲ, ನಮ್ಮ ಏರಿಯಾ ಹುಡುಗಿಯನ್ನ ಕರೆದುಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿ ಕಾರನ್ನ ತಡೆದು ಡ್ಯಾಮೇಜ್ ಮಾಡೋದಕ್ಕೂ ಕೂಡ ಯತ್ನಿಸಿದ್ರು ಅನ್ನುವಂತಹ ಆರೋಪವನ್ನ ಹರ್ಷಿಕಾ ಮಾಡಿದ್ದಾರೆ. ಘಟನೆ ಬಗ್ಗೆ ದೂರನ್ನ ನೀಡಿದ್ದಾರೆ ನಟಿ ಹರ್ಷಿಕಾ ಪೂಣಚ್ಚ ದಂಪತಿ. ಗಲಾಟೆ ಮಾಡಿ ದರ್ಪ ತೋರಿದವರಿಗೆ ಈಗ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಪೊಲೀಸರು ತನಿಖೆಯನ್ನ ಕೂಡ ಶುರು ಮಾಡಿರುವಂತದ್ದು. ಈಗಾಗಲೇ ಮೊಬೈಲ್ ವಿಡಿಯೋದಲ್ಲಿರುವಂತಹ ಇಬ್ಬರು ವ್ಯಕ್ತಿಗಳ ಫೋಟೋವನ್ನ ಸರ್ಕ್ಯುಲೇಟ್ ಮಾಡಲಾಗಿದೆ. ಫ್ರೇಜರ್ ಟೌನ್ ವ್ಯಾಪ್ತಿ ಸೇರಿದಂತೆ ಎಲ್ಲೆಡೆ ಫೋಟೋಗಳನ್ನ ರವಾನಿಸಿ ಅವರಿಗಾಗಿ ಹುಡುಕಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಆದ್ರೆ ಈ ವೇಳೆ ಇವರು ನಮ್ಮ ಏರಿಯಾದಲ್ಲಿ ಇಲ್ಲ ಅಂತ ಹೇಳಿ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಫ್ರೇಜರ್ ಟೌನ್ ಸೇರಿದಂತೆ ಸುತ್ತಮುತ್ತಲಿನ ಏರಿಯಾಗಳಲ್ಲಿ ಅಪರಿಚಿತ ವ್ಯಕ್ತಿಗಳಿಗಾಗಿ ಪೊಲೀಸರು ಇನ್ನೂ ಕೂಡ ಶೋಧವನ್ನ ಮುಂದುವರೆಸಿದ್ದಾರೆ.